ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಫ್ಲಾವ್ಲೆಸ್ ಹೇರ್ ರಿಮೂವರ್ನಿಂದ ಮುಖದಲ್ಲಿರುವಂಥ ಅನ್ವಾಂಟೆಡ್ ಹೇರ್ನ ಈಸಿಯಾಗಿ ಮನೆಯಲ್ಲಿ ಯಾವ ಥರ ಮಾಡ್ಕೋಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಬನ್ನಿ. ಸೊ ನನ್ನ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಫ್ರೆಂಡ್ಸ್, ಇವಾಗ ನಾನು ಓಪನ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ಈ ಥರ ಬರುತ್ತೆ. ಆಮೇಲೆ ಒಂದು ಬ್ರಷ್ ಕೂಡ ಕೊಟ್ಟಿದ್ದಾರೆ, ಮೇಲ್ಗಡೆ ಕ್ಯಾಪ್ ಕೂಡ ಕೊಟ್ಟಿದ್ದಾರೆ ನೋಡಿ. ಇದಕ್ಕೆ ಈ ಥರ ನೀವು ಓಪನ್ ಮಾಡಬೇಕು. ಇಲ್ಲಿ twenty four carat gold plated ಕೂಡ ಕೊಟ್ಟಿದ್ದಾರೆ. ಮುಖಕ್ಕೆ ಯಾವುದೇ ಥರ ಎಫೆಕ್ಟ್ ಆಗೋದಿಲ್ಲ ಇದರಿಂದ. ಆಮೇಲೆ ಫ್ರೆಂಡ್ಸ್, ಇಲ್ಲಿ ಇವಾಗ ನೀವು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಈ ಥರ ಬರುತ್ತೆ. ಫುಲ್ ಎಲ್ಲ ಮೇಲ್ಗಡೆ ಎಲ್ಲ ಗೋಲ್ಡ್ ಪ್ಲೇಟೆಡ್ ಇದೆ. ಇಲ್ಲಿ ಕೂಡ ಗೋಲ್ಡ್ ಪ್ಲೇಟೆಡನ್ನು ಕೊಟ್ಟಿದ್ದಾರೆ. ಆಮೇಲೆ ಈ ಥರ ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ಕೆಳಗಡೆ ಒಂದು ಶೆಲ್ ಹಾಕಿದ್ದೀನಿ, ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ನೀವು ಹಾಕ್ಬಿಡಬೇಕು. ಒಂದು ಶೆಲ್ ಕೂಡ ಕೊಟ್ಟಿದ್ದಾರೆ ಇದ್ರ ಜೊತೆನೆ. ಈ ಥರ ಓಪನ್ ಆಗುತ್ತೆ. ಫ್ರೆಂಡ್ಸ್, ನೀವು ಮುಖನ ಮೊದಲು ಚೆನ್ನಾಗಿ ವಾಶ್ ಮಾಡ್ಕೊಂಡಿರಬೇಕು. ಇಲ್ಲಿ ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ರೋಸ್ ವಾಟ್ರನ್ನ ಸ್ವಲ್ಪ ತೊಗೊಂಡಿದ್ದೀನಿ. ಇಲ್ಲೇ ಒಂದು ಕಾಟನ್ ಪ್ಯಾಡ್ ಕೂಡ ತೊಗೊಂಡಿದ್ದೀನಿ ನೋಡಿ, ಕಾಣಿಸ್ತಾ ಇದೆಯಲ್ಲ ವಿಡಿಯೋದಲ್ಲಿ. ಇದಕ್ಕೆ ಸ್ವಲ್ಪ ರೋಸ್ ವಾಟ್ರನ್ನ ಹಾಕೊತ ಇದ್ದೀನಿ. ರೋಸ್ ವಾಟ್ರದಿಂದ ಮೊದಲು ಮುಖನ ತುಂಬಾ ಕ್ಲೀನಾಗಿ ಮಾಡ್ಕೋಬೇಕು ನೀವು. ವಿಡಿಯೋದಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಎಲ್ಲ ಕ್ಲೀನ್ ಮಾಡಿ.
ಫ್ರೆಂಡ್ಸ್, ನೀವು ಇವಾಗ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಇದು ಈಸಿ ಟು ಯೂಸ್ ಕೂಡ ಇದೆ, ಟ್ರಾವೆಲ್ ಫ್ರೆಂಡ್ಲಿ ಕೂಡ ಆಗಿದೆ, ಇದು ಕಾಂಪ್ಯಾಕ್ಟ್ ಕೂಡ ಇದೆ. ಆಮೇಲೆ ಇದನ್ನು ಯಾರು ಬೇಕಾದರೂ ಈಸಿಯಾಗಿ ಯೂಸ್ ಮಾಡ್ಬೋದು. ನಿಮ್ಮ ಮುಖದಲ್ಲಿ ಇರುವಂಥ ಬೇಡವಾದ ಕೂದಲುಗಳನ್ನು ಈಸಿಯಾಗಿ ಇದು ತೆಗೆಯುವಂಥ ಕೆಲಸ ಮಾಡುತ್ತೆ. ಆಮೇಲೆ ಸೈಡ್ ಇಫೆಕ್ಟ್ ಕೂಡ ಯಾವುದೇ ಥರ ಇರೋದಿಲ್ಲ, ಯಾಕಂದರೆ ಇದರಲ್ಲಿ ಟ್ವೆಂಟಿ ಫೋರ್ ಗೋಲ್ಡ್ ಪ್ಲೇಟೆಡ್ ಕೂಡ ಇದೆ. ಮುಂದ್ಗಡೆ ಗೋಲ್ಡ್ ಪ್ಲೇಟೆಡ್ ಕೊಟ್ಟಿದ್ದಾರೆ ಇದಕ್ಕೆ. ಇದರಿಂದ ನಿಮ್ಮ ಮುಖದಲ್ಲಿರುವಂಥ ಹೇರ್ಸನ್ನು ಈಸಿಯಾಗಿ ರಿಮೂವ್ ಆಗುತ್ತೆ. ತುಂಬಾ ಈಸಿಯಾಗಿ ಮಾಡ್ಕೋಬೋದು. ತುಂಬಾ ಬ್ಯೂಟಿಫುಲ್ ಕೂಡ ಆಗಿದೆ ಇದು ನೋಡೋದಕ್ಕೆ. ಯಾವುದೇ ಥರ ಪೇನ್ ಕೂಡ ನಿಮಗೆ ಆಗೋದಿಲ್ಲ. ಇದನ್ನ ಇದರ ಸಹಾಯದಿಂದ ನಿಮ್ಮ ಮುಖ ಕೂಡ ತುಂಬಾ ಸ್ಮೂತ್ ಆಗುತ್ತೆ. ಆಮೇಲೆ ನೀವು ಬ್ಯೂಟಿ ಪಾರ್ಲರ್ಗೆ ಹೋಗದೆ ಮನೆಯಲ್ಲೇ ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಅನ್ವಾಂಟೆಡ್ ಹೇರನ್ನು ಈಸಿಯಾಗಿ ಇದು ರಿಮೂವ್ ಮಾಡುತ್ತೆ. ಆಮೇಲೆ ಫ್ರೆಂಡ್ಸ್, ಮಂತ್ಲಿನಲ್ಲಿ ಎರಡು ಸಾರಿ ಎರಡು ಬಾರಿ ಆದರೂ ನೀವು ಇದರಿಂದ ಇದರ ಸಹಾಯದಿಂದ ಅನ್ವಾಂಟೆಡ್ ಹೇರನ್ನು ಈಸಿಯಾಗಿ ರಿಮೂವ್ ಮಾಡ್ಕೋಬೋದು. ಅಥವಾ ವೀಕ್ಲಿನಲ್ಲಿ ಎರಡು ಸಲ ಕೂಡ ನೀವು ನಿಮಗೆ ಯಾವ ಥರ ಬೇಕೋ ಆ ಥರ ನೀವು ಯೂಸ್ ಮಾಡಿ ಮಾಡ್ಕೋಬೋದು ಇದನ್ನು. ಆಮೇಲೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಇನ್ಫಾರ್ಮೇಷನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ, ಅಲ್ಲೇ ಒಂದು ಸಲ ಚೆಕ್ ಮಾಡ್ಕೊಬಿಡಿ. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಥರ ಒಂದು ಫೈವ್ ಮಿನಿಟ್ಸ್ ಆದರೂ ಚೆನ್ನಾಗಿ ನೀವು ನಿಧಾನಕ್ಕೆ ಮಾಡ್ಕೋಬೇಕು, ಹೇರ್ಸ ರಿಮೂವ್ ಆಗುತ್ತೆ. ಫ್ರೆಂಡ್ಸ್, ಇವತ್ತು ನಾನು ಕೊಟ್ಟಂಥ ಇನ್ಫಾರ್ಮೇಷನ್ ನಿಮಗೆಲ್ಲ ತುಂಬಾ ಯೂಸ್ಫುಲ್ ಆಗಿದೆ ಅನ್ಕೊತೀನಿ.
ಇದನ್ನು ನೀವು ಮಾರ್ಕೆಟ್ನಲ್ಲಿ ಕೊಂಡ್ಕೋಬೋದು, ಅಮೆಜಾನ್ನಲ್ಲಿ ಕೊಂಡ್ಕೋಬೋದು, ಮತ್ತು ಫ್ಲಿಪ್ಕಾರ್ಟ್ನಲ್ಲಿ ಕೊಂಡ್ಕೋಬೋದು, ಮತ್ತು ಮೀಶೋದಲ್ಲಿ ಕೂಡ ನೀವು ಇದನ್ನು ಬೈ ಮಾಡ್ಬೋದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ಒಂದ್ಸರಿ ಚೆಕ್ಔಟು ಮಾಡಿಬಿಡಿ.
ಇದೇ ಥರ ಹೊಸ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಅಲ್ಲಿವರೆಗೂ take care, bye, see you in my next video. Have a nice day. Thank you.
For more updates, subscribe to our channel, click the show links and enjoy watching the videos.